ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತಿನ ದಿನ ಅಕ್ಷಯ ತೃತೀಯ ಇರೋದ್ರಿಂದ ಆಫರಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ಇವತ್ತು ಮಾತ್ರ ಆಫರ್ ಇರುತ್ತೆ. ಇವು ಟೂ ಗ್ರಾಮ್ ಗೋಲ್ಡ್ ಜುಮ್ಕಾಗಳು ನೋಡಿ, ತುಂಬ ಚೆನ್ನಾಗಿದೆ. ಬರೀ ಸ್ಟೋನನ್ನು ಬಳಸಿದ್ದಾರೆ. ಮೇಲೆ ಬೆಂಡೋಲಿ ಇದೆ ನೋಡಿ, ಅಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಆಗಿದೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಕೆಳಗಡೆ ಜುಮ್ಕಕ್ಕೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ ಫುಲ್ಲು. ಹಾಗಾಗಿ ಇದು ತುಂಬ ಚೆನ್ನಾಗಿರುತ್ತೆ, ಪಾರ್ಟಿ ವೇರ್ಗಂತೂ ಅದ್ಭುತವಾಗಿರುತ್ತೆ ನೋಡಿ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಆಫರಲ್ಲಿ ಕೊಡ್ತಾ ಇದ್ದೀವಿ, ಬೇಗ ಬೇಗನೆ ಇಷ್ಟ ಆದರೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಬಂದು ಇವು ಪಂಚಲೋಹದ ಕಿವೋಲೆಗಳು ನೋಡಿ. ತುಂಬ ಜನ ಮಕ್ಕಳಿಗೋಸ್ಕರ ಚಿಕ್ಕ ಚಿಕ್ಕದಾಗಿರುವಂಥ ಜುಮ್ಕಗಳನ್ನು ತೋರಿಸಿ ಅಂತ ಕೇಳ್ತಾ ಇದ್ರಿ. ಇವಾಗ ಪಂಚಲೋಹದಲ್ಲಿ ಬಂದಿದೆ ನೋಡಿ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಚೆನ್ನಾಗಿದೆ. ಮೇಲೆ ಬೆಂಡೋಲಿಲಿ ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಅದರ ಸುತ್ತಲೂ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಿಂದೆ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ಅದೇ ರೀತಿ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಪಂಚಲೋಹದ ಎರಡೆಳೆ ಮಂಗಳಸೂತ್ರ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಪಂಚಲೋಹದಲ್ಲಿ ಮಂಗಳಸೂತ್ರ ತೋರಿಸಿ ಅಂತ ಹೇಳ್ಬಿಟ್ಟು. ಇವಾಗ ಬಂದಿದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ತಾಳಿ ಮಧ್ಯದಲ್ಲಿ ಒಂದು ಲಕ್ಷ್ಮೀ ದೇವಿ ಕೊಟ್ಟು ಆ ಕಡೆ ಈ ಕಡೆ ಪ್ಲೇನ್ ತಾಳಿಯನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮೇಲೆ ಚೈನ್ ನೋಡೋದಾತಂದರೆ ಸ್ಟಾರ್ಟಿಂಗಲ್ಲೇ ಕರ್ಮಣಿ ಕೊಟ್ಟು ಅದಕ್ಕೆ ಕ್ಯಾಪ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಡೈಮಂಡ್ ಶೇಪಲ್ಲಿ ಗೋಲ್ಡ್ ಗುಂಡು ಕೊಟ್ಟು ಅದ್ರ ಪಕ್ಕದಲ್ಲಿ ಮತ್ತೆ ಕರಿಮಣಿ ಕೊಟ್ಟು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ಯಾವ ಥರ ಫಿನಿಶಿಂಗ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಇವಾಗ ಅಕ್ಷಯ ತೃತೀಯ ಇರೋದ್ರಿಂದ ಇದನ್ನು ಆಫರಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಇದ್ರ ಬೆಲೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಷ್ಟು ದಿನ ತೌಸಂಡ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇತ್ತು. ಇಲ್ಲಿ ನಾನು ಎರಡು ಥರ ತಾಳಿಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾವು ಹಾಕಿ ಕೊಡ್ತೀವಿ ನೋಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಇದೆ. ಇದರುದ್ದ ಬರೋಬ್ಬರಿ ಮೂವತ್ತು ಇಂಚು ಬರುತ್ತೆ ನೋಡಿ, ಹೆಚ್ಚು ಕಡಿಮೆ ಎಲ್ಲ ಬರೋಬ್ಬರಿ ಮೂವತ್ತು ಇಂಚ್ ಇರುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಬಳೆಗಳು ನೋಡಿ, ತುಂಬ ಚೆನ್ನಾಗಿದ್ದಾವಲ್ವ ಡಿಸೈನು. ಹಾರ್ಟ್ ಶೇಪ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದು ನಾಲ್ಕು ಲೈನಲ್ಲಿ ಹಾರ್ಟ್ ಶೇಪನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಅಲ್ಲೊಂದಲ್ಲೊಂದು ನೋಡಿ ಪಿಕಾಕ್ ಡಿಸೈನ್ ಕೊಟ್ಟು ಅದ್ರ ಮಧ್ಯದಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಬಳಸಿದ್ದಾರೆ ನೋಡಿ. ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ.
ಇದರಲ್ಲಿ ಸೈಜು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ ನೋಡಿ. ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಎರಡು ಬಳೆಗೆ ಏಳ್ನೂರು ರೂಪಾಯಿ ಆಗುತ್ತೆ. ನೀವು ನಾಲ್ಕು ಬಳೆ ತೊಗೊಂಡ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಬಂದು ಇದು three gram gold long necklace ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸ್ಟೋನ್ ಇಲ್ಲದೆ ಇರುವಂಥ ನಮಗೆ ನೆಕ್ಲೆಸನ್ನು ತೋರಿಸಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೂರು ಎಳೆಯಲ್ಲಿ ಮತ್ತು ಅದ್ರ ಮ್ಯಾಚಿಂಗ್ ಜುಮ್ಕ ಇರುವಂಥ ಲಾಂಗ್ ನೆಕ್ಲೆಸ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ನೋಡಿ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ಎಷ್ಟೊಂದು ಸ್ಟೋನನ್ನು ಬಳಸಿದರೆ, ಹಾಗೆ ಲಾಸ್ಟಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಮೋಪ್ ಕೊಟ್ಟು ಅದಕ್ಕೆ ಒಂದೇ ಒಂದು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಕೊಡುತ್ತೆ. ಇದ್ರ ಬೆಲೆ two thousand two hundred rupees ಆಗುತ್ತೆ. ಬರೀ ಎರಡು ಸಾವಿರದ ಎರಡು ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ಮುತ್ತಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ. ಅದರ ತಕ್ಕನಂಗೆ ಇಲ್ಲಿ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕದಲ್ಲಿ ಎಷ್ಟೊಂದು ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಗ್ರೀನು, ಮೆರೂನು ಮತ್ತು ವೈಟ್ ಕಲರ್ ಸ್ಟೋನ್ ಬಳಸಿ ಕೆಳಗಡೆ ಗ್ರೀನು ಮತ್ತು ವೈಟ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಆ ಪದಕದ ತಕ್ಕಂಗೆ ಇಲ್ಲಿ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ತುಂಬ ದೊಡ್ಡದಾಗಿರುವಂಥ ಕಿವಿ ಓಲೆಗಳನ್ನು ಇಷ್ಟಪಡೋರು ಮಾತ್ರ ಈ ಸೆಟ್ಟನ್ನು ತಗೊಳ್ಳಿ, ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳೋರು ಮಾತ್ರ ತಗೊಳ್ಳೋಕೆ ಹೋಗಬೇಡಿ. ಇನ್ನು ಪರ್ಲ್ ಬಂದುಬಿಟ್ಟು ಇವೆಲ್ಲವೂ ಕೂಡ ಟ್ಯಾಗ್ ಪರ್ಲ್ಗಳಾಗಿರ್ತವೆ, ಸಿಪ್ಪೆ ಸುಲಿಯೋದು ಮತ್ತು ಕಪ್ಕಾಗೋದಿಲ್ಲ ನೋಡಿರಿ. ಇದ್ರದ್ದು ಬರೋಬ್ಬರಿ ಮೂವತ್ತು ಇಂಚ್ ಬರುತ್ತೆ, ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಈ ಮುತ್ತಿನ ಹಾರದ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನ್ ಬಂದು ಇದು three gram gold necklace set ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗಲ್ಲ ನೋಡಿ, ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳು ನೋಡ್ಬೋದು. ಫಿನಿಶಿಂಗ್ ಅಂತೂ ಹೆವಿಯಾಗಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಅದ್ರ ತಕ್ಕನಂಗೆ ಇಲ್ಲಿ ಚಾಂದ್ಬಾಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ ಫಿನಿಶಿಂಗು. ಚಾಂದ್ಬಾಲಿ ಕಿವಿ ಓಲೆಗೂ ಮತ್ತು ನೆಕ್ಲೆಸ್ಗಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಇದು ಅಕ್ಷಯ ತೃತೀಯ ಇರೋದ್ರಿಂದ ಆಫರಲ್ಲಿ ಕೊಡ್ತಾ ಇರೋದು. ಇದ್ರ ಬೆಲೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫೈವ್ ಇಯರ್ಸ್ ವ್ಯಾರಂಟಿ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ.
ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching. Subscribe ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಇವತ್ತು ಅಕ್ಷಯ ತೃತೀಯ ಆಫರ್ ಇರೋದ್ರಿಂದ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇಷ್ಟ ಆದರೆ ಅವರು ಕೂಡ ಪರ್ಚೇಸ್ ಮಾಡಲಿ.